ಪ್ರಿಯ ವೀಕ್ಷಕರೇ ನಮಸ್ಕಾರ, ಸೂಪರ್ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ದಾಂಡೇಲಿಯ ರೆಸಾರ್ಟು, ಹೋಮ್ ಸ್ಟೇ ಓನರು ಮತ್ತೊಂದಿಷ್ಟು ಹೆಗ್ಗಣಗಳು ಭೂಮಿ ಕದಿಯೋದನ್ನ, ಕಾಡು ಅತಿಕ್ರಮಣ ಮಾಡೋದನ್ನ ಕೇಳಿದ್ರಿ, ನೋಡಿದ್ರಿ. ಆದರೆ ಇವತ್ತು ನಾವು ಹೇಳಕ್ಕೆ ಹೊರಟಿದ್ದು ಒಬ್ಬ ಪತ್ರಕರ್ತ, ಕನ್ನಡ ಸಾಹಿತ್ಯ ಪರಿಷತ್ತಿನ ಉತ್ತರ ಕನ್ನಡ ಜಿಲ್ಲಾಧ್ಯಕ್ಷ, ಗಣ್ಯ ವ್ಯಕ್ತಿ, ಪ್ರಭಾವಿ, ಸೋ ಅಂಡ್ ಸೋ ಆಗಿರುವ ಕುತಂತ್ರಿ ಒಬ್ಬನ ಬಗ್ಗೆ. ಅವನ್ಯಾರು, ಏನು ಕುತಂತ್ರ, ಭೂ ಹಗರಣಕ್ಕೂ ಇವನಿಗೂ ಏನು ಸಂಬಂಧ ಅನ್ನೋದನ್ನ ಎಳೆ ಎಳೆಯಾಗಿ ಸಾಕ್ಷಿ ಸಮೇತ ಬಿಚ್ಚಿಡ್ತೇವೆ. ಅದಕ್ಕೂ ಮುನ್ನ ಈ ವಿಡಿಯೋ ಒಮ್ಮೆ ನೋಡಿ. ನೋಡಿದ್ರಲ್ಲ, ಇದೇ ಜಾಗದ ಬಗ್ಗೆ, ಅದನ್ನ ಕಳಬಳಿಸಿದವನ ಬಗ್ಗೆ ಈ ವರದಿ. ಬೊಮ್ಮಯ್ಯ ನಾರಾಯಣ ನಾಯಕ್, ಜನ ಇವನನ್ನ ಗುರುತಿಸೋದು ವಾಸರೆ ಅನ್ನೋ ಹೆಸರಿನಿಂದ. ಈ ಪುಣ್ಯಾತ್ಮ ಮಾಡಿದ್ದೇನು ಗೊತ್ತಾ? ದಾಂಡೇಲಿ ನಗರದ ನಗರಸಭೆಯ 200 ಎಕರೆ ಪ್ರದೇಶದ 792 ನಿವೇಶನಗಳನ್ನ 1962ರಲ್ಲಿ 99 ವರ್ಷಕ್ಕೆ ಅಂತ ಕೆಲವರಿಗೆ ಲೀಸ್ ಮೇಲೆ ನೀಡಲಾಗಿತ್ತು. ಅದರಲ್ಲಿ 745 ನಿವೇಶನಗಳಲ್ಲಿ ಕಟ್ಟಡ ಕಟ್ಟಿ ಲೀಸುದಾರರು ಉಪಯೋಗ ಮಾಡಿಕೊಂಡು ಇದ್ರು. ಇನ್ನುಳಿದ 47 ನಿವೇಶನಗಳು ಖಾಲಿ ಬಿದ್ದಿದ್ದವು. ಅದರಲ್ಲೇ ಒಂದು ನಿವೇಶನವನ್ನ ಈ ಅಧ್ಯಕ್ಷ ಮಹೋದಯರು ಕುತಂತ್ರದಿಂದ ಕಳಬಳಿಸಿದ್ದು. ಏನದು ಕುತಂತ್ರ ಅಂತೀರಾ? ತೋರಿಸ್ತೀವಿ ನೋಡಿ. ಖಾಲಿ ಬಿದ್ದಿದ್ದ 47 ಸೈಟುಗಳ ಪೈಕಿ ಟೌನ್ಶಿಪ್ನ doctor GV Bhat nursing home ಹತ್ತಿರದ ಸರ್ವೆ ನಂಬರ್ 3122ರ ಸೈಟನ್ನ ಕೇವಲ 10,000 ರೂಪಾಯಿಗೆ ಆಶ್ರಯ ಯೋಜನೆಯಡಿ ವೆಂಕಟ ಸುಬ್ಬಯ್ಯ ಅನ್ನೋ ವ್ಯಕ್ತಿಗೆ ದಿನಾಂಕ 3/1/2019ರಂದು ಆಗಿನ ಪೌರಾಯುಕ್ತರಾಗಿದ್ದ RV Jattanna ಕ್ರಯಪತ್ರ ಮಾಡಿಕೊಡುತ್ತಾರೆ. ಮುಂದೆ ಹಳೆಯಾಳದ ಸಬ್ ರಿಜಿಸ್ಟರ್ ಆಗಿದ್ದ NA Nadaf ನೋಂದಣಿ ಕೂಡ ಮಾಡಿಕೊಟ್ಬಿಡ್ತಾರೆ. ಇಬ್ಬರು ಭ್ರಷ್ಟ ಅಧಿಕಾರಿಗಳಿಗೆ ಮಾನ್ಯ ಅಧ್ಯಕ್ಷರು ಅದೇನು ಎಷ್ಟು ತಿನ್ನಿಸಿದ್ರೋ ಓತು ಅಂದರ್ಕಿ ಬಾತ್ ಹೈ. ಹೇ ಪಾಪ ಬಡಪಾಯಿ ವೆಂಕಟ ಸುಬ್ಬಯ್ಯ ಆಶ್ರಯ ಯೋಜನೆಯಲ್ಲಿ ಪ್ಲಾಟು ತಗೊಂಡಿರ್ಬೋದು ಅನ್ಕೋಬೇಡಿ. Because ಈ ವೆಂಕಟ ಸುಬ್ಬಯ್ಯ ಜೋಯಿಡಾ ತಾಲೂಕಿನಲ್ಲಿ ಕೊಂಡಪ್ಪ ಗ್ರಾಮ ಅನ್ನೋದಿದೆ. ಆ ಗ್ರಾಮದಲ್ಲಿ ಒಂದು ಮನೆ ಮತ್ತು 2 ಎಕರೆ ಕೃಷಿ ಭೂಮಿ ಹಾಗೂ ದಾಂಡೇಲಿಯ 2 ದೊಡ್ಡ ದೊಡ್ಡ ಕಟ್ಟಡಗಳ ಮಾಲೀಕ. ಈಗ ಹೇಳಿ ವೀಕ್ಷಕರೇ, ಇಷ್ಟೊಂದು ಆಸ್ತಿ ಇರೋ ಜನರಿಗೆ ಈ ಆಶ್ರಯ ಯೋಜನೆ ಫಲಾನುಭವಿಗಳಾಗೋ ಯೋಗ್ಯತೆ ಇರುತ್ತಾ? ಇದು ಅಧ್ಯಕ್ಷರ ಮಾಸ್ಟರ್ ಪ್ಲಾನಿನ ಮೊದಲ ಹೆಜ್ಜೆ. ಮುಂದೆ ಯಾವ ರೀತಿ ಈ ಪ್ಲಾಟನ್ನು ನುಂಗಿ ನೀರು ಕುಡಿದ್ರು ಅನ್ನೋ ಇಂಟ್ರೆಸ್ಟಿಂಗ್ ಸ್ಟೋರಿನ ಕೇಳಿ. ದಿನಾಂಕ 3/1/2019ಕ್ಕೆ ಆ ಸೈಟು ವೆಂಕಟ ಸುಬ್ಬಯ್ಯ ಹೆಸರಿನಲ್ಲಿ ರಿಜಿಸ್ಟರ್ ಆಯ್ತಲ್ಲ, ಅದಾದ ಕೇವಲ ನಾಲ್ಕೇ ನಾಲ್ಕು ದಿನಕ್ಕೆ ಅಂದರೆ 7/1/2019ಕ್ಕೆ ಈ ಜಾಗ ವೆಂಕಟ ಸುಬ್ಬಯ್ಯನಿಂದ ಶ್ರೀಮತಿ ಜಲಜಾಕ್ಷಿ ಬೊಮ್ಮಯ್ಯ ನಾಯಕ್ ಇವರು 1,95,000 ರೂಪಾಯಿಗೆ ಖರೀದಿ ಮಾಡಿಬಿಡ್ತಾರೆ.
ಇದನ್ನು ಮಾಡಿಕೊಟ್ಟಿದ್ದು ಅದೇ ಪೌರಾಯುಕ್ತ ಜತ್ತಣ್ಣ ಸಾಹೇಬ. ಅಂದ ಹಾಗೆ ಈ ಜಲಜಾಕ್ಷಿ ಬೊಮ್ಮಯ್ಯ ನಾಯಕ್ ಬೇರೆ ಯಾರೂ ಅಲ್ಲ, ಇದೇ ಪತ್ರಕರ್ತ ಕಂ ಕಸಾಪ ಅಧ್ಯಕ್ಷ ಬೊಮ್ಮಯ್ಯ ನಾಯಕನ ಧರ್ಮಪತ್ನಿ. ಹೇಗಿದೆ ವಾಸರೆ ಅಣ್ಣವರ ಮಾಸ್ಟರ್ ಮೈಂಡ್? ಪ್ರಿಯ ವೀಕ್ಷಕರೇ, ಇದು ಇಷ್ಟಕ್ಕೆ ಮುಗಿಯುವ ಕಥೆ ಅಲ್ಲ. ಆ ಉಳಿದ 46 ಸೈಟುಗಳ ಕಥೆ ಏನು? ಈಗಿನ ಪೌರಾಯುಕ್ತರು ಈ ವಾಸರೆ ಮೇಲೆ ಯಾವ ಕ್ರಮ ತಗೋತಾರೆ? ಆಶ್ರಯ ಯೋಜನೆಯ ಅಧ್ಯಕ್ಷರಾದ ಮಾನ್ಯ ದೇಶಪಾಂಡೆ ಸಾಹೇಬರ ನಿಲುವೇನು? ಅಕ್ರಮ್ ಖಾನ್ ಅವರ ಮುಂದಿನ ಹೋರಾಟ ಎಲ್ಲವನ್ನು ಸಾಕ್ಷಿ ಸಮೇತ ತೋರಿಸ್ತೀವಿ. Please stay with us.